Agni, forever on fire.
Dasara ಹಬ್ಬದ ಹೊತ್ತಿನಲ್ಲಿಯೇ ಮೈಸೂರಿನಲ್ಲಿ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಒಟ್ಟು ಅರವತ್ನಾಲ್ಕು ಯುವಕರ ಬಂಧನ ಆಗಿದೆ. ಯುವಕ ಮತ್ತು ಯುವತಿಯರ ಮೇಲೆ ಎಫ್ಐಆರ್ ಆಗಿದೆ. ಒಂದು ಕಡೆ ದಸರಾ ಹಬ್ಬದ ತಯಾರಿ ನಡೀತಾ ಇದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಹಾಡುವಂಥ ಸಂದರ್ಭ. ಆದರೆ ಬ್ಯಾಕ್ ವಾಟರ್ನಲ್ಲಿ ಯುವಕ ಯುವತಿಯರ rave party, ನಶೆಯಲ್ಲಿ ತೇಲುವಂತಹ ಪಾರ್ಟಿ ಅದು. ಆ ಪಾರ್ಟಿಯಲ್ಲಿ ಒಟ್ಟು ಅರವತ್ತು ನಾಲ್ಕು ಜನ ಯುವಕ ಮತ್ತು ಯುವತಿಯರನ್ನ ಅರೆಸ್ಟ್ ಮಾಡಲಾಗಿದೆ, ಎಫ್ ಐ ಆರ್ ಹಾಕಲಾಗಿದೆ. ಜೊತೆಗೆ ಐವರು ಆಯೋಜಕರಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶವನ್ನು ಮಾಡಲಾಗಿದೆ. ಪಾರ್ಟಿಯಲ್ಲಿ ಭಾಗವಹಿಸಿದವರಿಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ನೋಟಿಸ್ ನೀಡ್ತಾ ಇದ್ದಾರೆ ಅರವತ್ತು ನಾಲ್ಕು ಜನರಿಗೆ. ಇಲವಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ನೋಡ್ತಾ ಇದ್ದೀರಿ, ರೇವ್ ಪಾರ್ಟಿಯಲ್ಲಿ ಭಾಗಿಯಾದಂಥ ಯುವಕ ಯುವತಿಯರ ಮೇಲೆ ಪ್ರಕರಣ ದಾಖಲಾಗಿದೆ. ಮೈಸೂರು ದಸರಾ ಸಂದರ್ಭದಲ್ಲಿ ಬ್ಯಾಕ್ ವಾಟರ್ನಲ್ಲಿ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ಅದು ಯಾರ ಜಮೀನು, ಯಾವ ಪಾರ್ಟಿ, ಏನೆಲ್ಲ ಮಾದಕ ವಸ್ತುಗಳನ್ನು ಅಲ್ಲಿ ಬಳಸಿದ್ರು, ಕೇವಲ ಆಲ್ಕೋಹಾಲ್ಗೆ ಸೀಮಿತವಾಗಿತ್ತಾ, ಸಿಗರೇಟಿಗೆ ಸೀಮಿತವಾಗಿತ್ತಾ, ಅಥವಾ ಇದರಾಚೆಗೂ ಡ್ರಗ್ಸ್ಗಳನ್ನೇನಾದ್ರು ಅಲ್ಲಿ ಪೂರೈಕೆ ಮಾಡಲಾಯ್ತಾ, ಗಾಂಜಾ ಘಾಟು ಅಲ್ಲಿ ಆವರಿಸಿತ್ತಾ? ಒಂದು ವೇಳೆ ಗಾಂಜಾ ಮತ್ತು ಡ್ರಗ್ಸ್ಗಳಲ್ಲಿ ಸಪ್ಲೈ ಆಗಿದೆ ಅನ್ನೋದಾದರೆ ಪೆಡ್ಲರ್ಗಳ್ಯಾರು, ಹೇಗೆ ಮೈಸೂರಿನವರೆಗೂ ಬಂದು ತಲುಪಿತು, ಎಲ್ಲವನ್ನೂ ಕೂಡ ಪತ್ತೆ ಹಚ್ಚಲಿಕ್ಕೆ ಪೊಲೀಸರು ಇದೀಗ ಮುಂದಾಗ್ತಾ ಇದ್ದಾರೆ. ಪಾರ್ಟಿಯಲ್ಲಿ ಭಾಗವಹಿಸಿದಂಥ ಯುವಕ ಯುವತಿಯರಿಗೆ ನೋಟಿಸ್ ನೀಡಲಾಗ್ತಾ ಇದೆ.